Yeah, we are heroes tonight. We will fly.
ಏನಾಗುತ್ತೆ, ಇವತ್ತು ಕಾಲೇಜ್ ಹೋಗಬೇಕು. ಕಾಲೇಜಲ್ಲಿ ಒಂದು ಕಾನ್ವೊಕೇಶನ್ಗೆ ಅಪ್ಲೈ ಮಾಡೋಕ್ಕಿದೆ. ಸೊ ಅದು ಸೊ ಫೈನಲಿ ವಿರಾಜಪೇಟೆ ರೀಚ್ ಆಗಿದ್ದೀನಿ. ಮನೆಗೆ ಹೋಗಿ ನೋಡೋಣ ಏನು ರಿಯಾಕ್ಷನ್ ಇರುತ್ತೆ ಅಮ್ಮಂದು ಅಂತ. ನನ್ನ face.
ಬಂದಿಟ್ಟಿ ಅಲ್ಲ.
So back to home Kodagu. So ಬಂದು ಕೊಡಗು ತಲುಪಾಯಿತು, ನೀವು ನೋಡಿರ್ತೀರ. So welcome back to new vlog. Vlog ಸ್ಟಾರ್ಟೇ ಮಾಡಲಿಲ್ಲ ನಾನು. ಸೊ ಬರೀ ಕ್ಲಿಪ್ಸ್ ಹಾಕಿದ್ದೀನಿ, ಅಲ್ಲಿಂದ ಬರೋದೇನು ಮಾತಾಡಲಿಲ್ಲ. ಸೊ ಇಲ್ಲಿ ಏನೋ ಚೆನ್ನಾಗಿದೆ ಕೊಡಗು.
ಏನಾಗುತ್ತೆ ಇವತ್ತು ಕಾಲೇಜ್ ಹೋಗಬೇಕು. ಕಾಲೇಜಲ್ಲಿ ಒಂದು ಕಾನ್ವೊಕೇಶನ್ಗೆ ಅಪ್ಲೈ ಮಾಡೋಕ್ಕಿದೆ. ಸೊ ಅದು ಅಪ್ಲೈ ಮಾಡಿಬಿಟ್ಟು ಮತ್ತೆ ಏನಾಗುತ್ತೆ ನೋಡೋಣ. BANGALORE ವ್ಲಾಗ್ಸ್ ಯಾರು ನೋಡಿರ್ತೀರೋ, ವ್ಲಾಗ್ಸ್ ನೋಡಿಲ್ಲ ಬಿಡಿ ಯಾರು, ಸುಮ್ಮನೆ ಎಲ್ಲಿಂದ ವ್ಯೂಸ್ ಬರುತ್ತೆ ಅಷ್ಟೇ, ಒಂದು 4-5 ವ್ಯೂಸು. ಆ ವ್ಲಾಗ್ ನೋಡೋ ನನಗೆ ನೋಡೋಕ್ಕೆ ಇಷ್ಟ ಇಲ್ಲ. ಸೊ ಇಲ್ಲಿದ್ದ ವ್ಲಾಗ್ ಬೇಕಾದರೆ ನೋಡ್ಬಿಡ್ತೀನಿ, ಅದು ಏನಿದೆ ಅಂತ ನನಗೆ ಗೊತ್ತಿಲ್ಲ. ಸೊ ಇವತ್ತು ಏನಾಗುತ್ತೆ, ಇವತ್ತು ಸ್ವಲ್ಪ ದೊಡ್ಡ ವ್ಲಾಗೇ ಆಗುತ್ತೇನೋ. ಅಮ್ಮನ ರಿಯಾಕ್ಷನ್ನು ಸ್ಟಾರ್ಟಿಂಗ್ ಇತ್ತು. ಸೊ ನಾನು ವೀಡಿಯೋ ರೆಕಾರ್ಡ್ ಮಾಡೋಕೆ ಯಾವಾಗ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ ರಿಯಾಕ್ಷನ್ ಬರಲಿಲ್ಲ. ರಿಯಾಕ್ಷನ್ ಏನೋ ಹೇಳ್ದೆ, ನಾನು ಹೇಳ್ದೆ ಬಂದುಬಿಟ್ಟಿದ್ದೆ. ಸೊ ಅದಕ್ಕೆ ಒಂದು ರಿಯಾಕ್ಷನ್ ಇತ್ತು. ಸೊ ಇವಾಗ ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ. ನನಗೆ ಯಾಕೋ ಕೊಡಗು ಇಷ್ಟ ಆಯ್ತಿದೆಯಪ್ಪ. ಕೊಡಗಲ್ಲಿದ್ದರೆ ನಿಮ್ಗೆ ವ್ಲಾಗ್ ಮಾಡಿ ತೋರಿಸ್ಬೋದು, ಎಲ್ಲ ಡಿಫ್ರೆಂಟಾಗಿರುತ್ತೆ. ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರನ್ನೇ ತೋರಿಸೋದು. ಸೊ ಬ್ಯಾಂಗ್ಳೂರು ಆಡಿಯನ್ಸೇ ಜಾಸ್ತಿ ಇರ್ತಾರೆ ಆಯಿತಾ. ಸೊ ಅವ್ರಿಗೆ ಬ್ಯಾಂಗ್ಳೂರನ್ನೇ ತೋರಿಸಿದ್ರೆ ಏನು ನೋಡ್ತಾರೆ? ಬ್ಯಾಂಗ್ಳೂರಲ್ಲಿದ್ದರೆ ಏನಾದರೂ ಯುನೀಕಾಗಿ ಚಾಲೆಂಜಸ್ಸು ಆ ಥರ ಪ್ರ್ಯಾಂಕ್ ವೀಡಿಯೋಸ್ ಆ ಥರ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಡೈಲಿ ಲೈಫ್ ತೋರಿಸಿದ್ರು ಆಗುತ್ತೆ. ಸೊ ಬನ್ನಿ ಏನಾಗುತ್ತೆ ನೋಡೋಣ. ಇವತ್ತು ಹೇಳಿದ್ನಲ್ಲ ಅದೇ ಕಾಲೇಜಿಗೆ ಹೋಗಿ ಫ್ರೆಂಡ್ನೆಲ್ಲ ತೋರಿಸ್ತೀನಿ, ಕಾಲೇಜ್ ತೋರಿಸ್ತೀನಿ, ಬನ್ನಿ ಎಲ್ಲ ನೋಡೋಣ. So this is the outfit for the, ನಾನು ಇಂಗ್ಲೀಷೆಲ್ಲ ಬೇಡ, ಇವತ್ತಿಂದು ಔಟ್ಫಿಟ್ ನೋಡಿದೆ ಹೆಂಗಿದೆ, ಚೆನ್ನಾಗಿದೆ. ಬನ್ನಿ ಹೋಗೋಣ, ಟೌನಿಗೆ ಹೋಗಿ ಸಿಗ್ತೀನಿ ನಿಮಗೆ. ಸೊ ಇಲ್ಲಿ ಫ್ರೆಂಡ್ ಸ್ಕೂಟಿಯಲ್ಲಿ ಬಂದಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಲೈಸೆನ್ಸ್ ಇಲ್ಲದೆ ಡ್ರೈವಿಂಗು, ಪೊಲೀಸ್ ಹಿಡಿದ್ರೆ ಕತೆ ಗೋವಿಂದ. ಯಾಕೆ ತಿಮ್ಮಯ್ಯ ನೀನು ಇವಾಗಲೂ ಎದುರ್ತೀಯಲ್ಲ? ಹಾಂ
ಈಗ ಎಂತ ಮಾಡಿದ್ರು?
ಶರತ್, ಇವನು ಇವಾಗಲೂ ಎದುರ್ತಿದ್ದಾನಲ್ಲ ಕಾಲೇಜ್ ಹೋಗೋಕ್ಕೆ.
ನಾವು ವೀಡಿಯೋ ಮಾಡ್ತೀವಲ್ಲ.
ಬಾ ಹೋಗುವ.
After a long time coming to college. ಯಾಕೆ ಶರತ್ ಎದುರಂಗಿಲ್ಲ?
I'm walking alone, the streets are empty. The only thing
ಆ, ನಾನು ಅನ್ಇನ್ಸ್ಟಾಲ್ ಎಲ್ಲ ಮಾಡಿದೆ, ಅಂದ್ರೂ ಸಹ ಬರ್ತಿಲ್ಲ ಅದು.
ಅನಿಷ್ಟಲೇ
ಏ, ಬೇರೆ ಯೂನಿವರ್ಸಿಟಿ ಅಲ್ಲ.
ಎಂತ ಶರತ್ ಅನಿಷ್ಟ?
ಮತ್ತೆ ಬರೀ.
I can see is my own silhouette. I'm getting stronger, step by step. The clock is ticking, but there's no time for regrets. I've been flying from town to town, from London to Taiwan. I've been all around the globe trying to protect your soul.
We are heroes tonight. We will fly above the sky. We are heroes tonight.
ಏನು ತಿಮ್ಮ ಇದು ಬಿದ್ದಿದ್ದು ಜಾರ್ನ ಸೀನ್.
Yeah. We are heroes tonight. We will fly above the sky. We are heroes tonight. Yeah.
So ಕೊಡಗಿನಲ್ಲಿ ನಮ್ಮ ಒಂದು ದಿನ ತುಂಬ ಚೆನ್ನಾಗಿತ್ತು. ಏನು ಹೇಳೋಣ, ಹೋದ ಕೆಲಸ ಏನಾಗಲಿಲ್ಲ. ಸೊ ಹೊಸ ಅಕೌಂಟು SBIಲಿ ಓಪನ್ ಮಾಡಿಬಿಟ್ಟು ಏನು ಕತೆ ಏನಾದರೂ ಏನು ಸ್ಕೀಮ್ ಹಾಕೊಂಡ್ಬಿಟ್ಟವರು ಏನು. ಸೊ ಏನು ಹೇಳ್ತಾ ಇದ್ದೀನಿ ನಾನು, ಎಂಜಾಯ್ the rainy vibes. ಮಳೆನ ಎಂಜಾಯ್ ಮಾಡಿ. ವಾವ್, ಬ್ಯೂಟಿಫುಲ್, ಇದು ಚೆನ್ನಾಗಿದೆ ನೋಡ್ರಿ. ಇಲ್ಲಿಗೆ ಬನ್ನಿರಿ, ಕೊಡಗಿಗೆ ಬನ್ನಿ, ಮಳೆನ ಎಂಜಾಯ್ ಮಾಡಿಕೊಂಡು ಹಂಗೆ ಬ್ಯಾಂಗ್ಳೂರಲ್ಲಿ ಹೋಗಿ ಮತ್ತೆ ನಿಮ್ಮ ಪುಟಾಣಿ ಗೂಡುಗಳನ್ನ ಸೇರಿಕೊಂಡು ಮತ್ತೆ ಕೆಲಸ ಹೋಗ್ತಾ, ಮತ್ತೆ ಸ್ವಲ್ಪ ಹಣ ದುಡಿತಾ, ಮತ್ತೆ ಇನ್ನೊಂದು ಈ ಥರದೊಂದು ಜಾಗಗಳಿಗೆ ಹೋಗ್ತಾ ಹೋಗ್ತಾ ಕೊನೆಗೆ ಒಂದಿನ ಶಿವಾಯ ನಮಃ ಅಂದ್ಬಿಟ್ರೆ ಅಲ್ವಾ. ಅಯ್ಯೋ, ಶೋ ನನ್ನ ಕತೆ. So see you in the next vlog guys. Take care, bye bye.